ನಮಸ್ಕಾರ ಗೆಳೆಯರೆ, ನಮ್ಮ ಕನ್ನಡ ಟಿಪ್ಸ್ ಟಾಕ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಈಗ ಕತೆಗೆ ಹೋಗೋಣ. ಭರತ್ನಿಗೆ ವಯಸ್ಸು 25. ಅವನ ಅಣ್ಣ ಗುರು ಇತ್ತೀಚೆಗಷ್ಟೇ ಮದುವೆಯಾಗಿದ್ದ. ಅವನ ಅತ್ತಿಗೆ ನೋಡುವುದಕ್ಕೆ ತುಂಬ ಸುಂದರವಾಗಿದ್ದಾಳೆ. ಅಣ್ಣ ಅತ್ತಿಗೆ ಇಬ್ಬರು ತುಂಬ ಸಂತೋಷವಾಗಿ ಸಂಸಾರ ನಡೆಸುತ್ತಿದ್ದಾರೆ. ಅದನ್ನು ಕಂಡು ತನ್ನ ಅಣ್ಣ ತುಂಬ ಅದೃಷ್ಟ ಮಾಡಿದ್ದಾನೆ ಅಂತ ಅಂದುಕೊಂಡ ಭರತ್, ನಾನು ಕೂಡ ಮದುವೆ ಆದರೆ ಇಂತಹ ಹುಡುಗಿಯನ್ನೇ ಮದುವೆ ಸಿಗಬೇಕು, ಆಗ ಜೀವನ ಸುಂದರವಾಗಿರುತ್ತದೆ ಅಂತೆಲ್ಲ ಅಂದುಕೊಂಡ ಭರತ್. ಯಾಕೆಂದರೆ ಅವನ ಅಣ್ಣ ಗುರು ಯಾವಾಗಲೂ ತನ್ನ ಹೆಂಡತಿ ಗಂಗಾನನ್ನು ಹೊಗಳುತ್ತಲೇ ಇರುತ್ತಾನೆ. ಅವಳ ಅಂದವನ್ನು, ಅವಳ ಮಾಡುವ ಕೆಲಸವನ್ನು ಯಾವಾಗಲೂ ಮೆಚ್ಚುತ್ತಾನೆ. ಅವಳು ಕೇವಲ ನೋಡುವುದಕ್ಕೆ ಮಾತ್ರ ಸುಂದರಿಯಲ್ಲ, ಮಾತಿನಲ್ಲೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಅಣ್ಣ ತುಂಬ ಅದೃಷ್ಟ ಅಂತ ಹೇಳುತ್ತಾ ತನ್ನ ಕೆಲಸಕ್ಕೆ ಹೋಗುತ್ತಾನೆ. ಭರತ್ ಒಂದು ದಿನ ಆಫೀಸಿಗೆ ಕೆಲಸಕ್ಕೆ ಹೋದ. ಗುರು ಕೆಲಸ ಮುಗಿದ ಮೇಲೆ ತನ್ನ ಹೆಂಡತಿಗೋಸ್ಕರ ಮಲ್ಲಿಗೆ ಹೂ, ಗುಲಾಬಿ ಹೂ ಹಾಗೂ ಕೆಲವೊಂದು ಹಣ್ಣುಗಳನ್ನು ತೆಗೆದುಕೊಂಡು ವಾಪಸ್ ಮನೆಗೆ ಬರುತ್ತಿದ್ದ. ಹಾಗೆ ತನ್ನ ಬೈಕಲ್ಲಿ ಬರುತ್ತಿರುವಾಗ ದಾರಿಯಲ್ಲಿ ಸೆಂಟ್ ಬಾಟಲ್ಗಳನ್ನು ಮಾರುತ್ತಿದ್ದ ಶಾಪ್ ಒಂದನ್ನು ನೋಡಿದ. ತನ್ನ ಹೆಂಡತಿಗೆ ಇಷ್ಟವಾದ ಪರಿಮಳ ಒಂದು ಸೆಂಟ್ ಬಾಟಲಿಯನ್ನು ತೆಗೆದುಕೊಂಡು ಹಾಗೆ ಅಲ್ಲಿಂದ ಮನೆ ಕಡೆ ಹೊರಟ. ಹಾಗೆ ದಾರಿಯಲ್ಲಿ ಬರುವಾಗ ಬೈಕ್ ಸ್ಕಿಡ್ ಆಗಿ ಆಕ್ಸಿಡೆಂಟ್ ಆಗುತ್ತೆ. ಈ ಸುದ್ದಿಯನ್ನು ಕೇಳಿ ಸ್ವಾತಿಗೆ ಹೃದಯವೇ ಒಡೆದು ಹೋದಂತಾಗುತ್ತೆ. ಹಾಗೆ ತಲೆ ಸುತ್ತಿ ಕೆಳಗಡೆ ಬೀಳುತ್ತಾಳೆ. ಭರತ್ ಅವಳ ಮುಖಕ್ಕೆ ನೀರು ಚಿಮ್ಮಿಸಿ ಹಾಗೆ ಎಬ್ಬಿಸಿ ಕೂರಿಸುತ್ತಾನೆ. ಗಂಗಾ ಭರತ್ನನ್ನು ಹಿಡಿದುಕೊಂಡು ತುಂಬಾ ಅಳುತ್ತಾಳೆ. ಧೈರ್ಯ ತಂದುಕೊಳ್ಳಿ ಅತ್ತಿಗೆ, ಅಣ್ಣನಿಗೆ ಏನೂ ಆಗಲ್ಲ ಅಂತ ಸಮಾಧಾನ ಮಾಡ್ತಾನೆ. ಈ ಕಡೆ ಭರತ್ನ ಅಮ್ಮ ಸುದ್ದಿ ಕೇಳಿ ಅಳುತ್ತಾ ಒಳಕ್ಕೆ ಬರುತ್ತಾರೆ. ಎಷ್ಟು ಚೆನ್ನಾಗಿರುವ ಸಂಸಾರ ಈ ರೀತಿ ಆಯಿತು, ಯಾರ ಕಣ್ಣು ಬಿತ್ತೋ ಅಂತ ಅಳುತ್ತಾರೆ. ಅಯ್ಯೋ, ಮುಂದೆ ನನ್ನ ಪರಿಸ್ಥಿತಿ ಏನಾಗಬಹುದು ಅಂತೆಲ್ಲ ಯೋಚನೆಯಿಂದ ಕಂಗೆಟ್ಟು ಅಳುತ್ತಾ ಗಂಗಾ ಭರತ್ ಮತ್ತು ಅತ್ತೆಯ ಜೊತೆ ಹಾಸ್ಪಿಟಲ್ಗೆ ಹೋಗುತ್ತಾಳೆ. ಗುರು ನನ್ನು ಬೈಕ್ ಗುರುನನ್ನು ಚೆಕಪ್ ಮಾಡಿದ ಡಾಕ್ಟರ್ ಭರತ್ ನನ್ನು ಕರೆದು ಮಾತನಾಡುತ್ತಾನೆ. ಪರಿಸ್ಥಿತಿ ಸ್ವಲ್ಪ ಗಂಭೀರವಾಗಿರುವುದರಿಂದ ನಮ್ಮ ಪ್ರಯತ್ನವನ್ನು ನಾವು ಮಾಡುತ್ತೇವೆ. ಒಂದು ವೇಳೆ ಅವನು ಉಳಿದುಕೊಂಡರೂ ಕೂಡ ಸಹಜ ಸ್ಥಿತಿಗೆ ಬರುವುದಕ್ಕೆ ತುಂಬಾ ಸಮಯ ಬೇಕಾಗಬಹುದು ಅಂತ ಹೇಳುತ್ತಾರೆ. ಅವನು ತನ್ನ ಕೆಲಸವನ್ನು ಅವನೇ ಮಾಡಿಕೊಳ್ಳಲ್ಲ, ಅವನೇ ಯಾರಾದರೂ ಸಹಾಯ ಮಾಡಬೇಕಾಗುತ್ತದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಗಂಗಾ ತುಂಬಾ ಯೋಚನೆಗೆ ಬೀಳುತ್ತಾಳೆ. ಅಯ್ಯೋ, ಏನು ಮಾಡಲಿ, ಎಂತಹ ಪರಿಸ್ಥಿತಿ ಬಂತು, ನನ್ನ ಜೀವನ ಸುಂದರವಾಗಿ ಸಾಗುತ್ತಿತ್ತೆ ಅಂತ ಅಂದುಕೊಂಡರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಈ ರೀತಿ ಆಯ್ತಲ್ಲ ಅಂತ ನೆನೆಸಿಕೊಂಡು ಅಳುತ್ತಿರುತ್ತಾಳೆ. ಬಂಧುಗಳೆಲ್ಲ ಹಾಸ್ಪಿಟಲ್ಗೆ ಬಂದು ನೋಡಿಕೊಂಡು ಹೋಗುತ್ತಿರುತ್ತಾರೆ. ಗಂಗಾಗೆ ಬಂಧುಗಳು ಕೆಲವು ಬರುತ್ತಾರೆ. ಅವರ ಪರಿಸ್ಥಿತಿಯನ್ನು ನೋಡಿ, ಅಯ್ಯೋ ಎಂಥ ಗಂಡನಿಗೆ ನಿನ್ನನ್ನು ಮದುವೆ ಮಾಡಿಕೊಟ್ಟರು, ನಿನ್ನ ಪರಿಸ್ಥಿತಿ ತುಂಬ ಕಷ್ಟ ಆಯ್ತಲ್ಲ, ಇದನ್ನೆಲ್ಲ ಮಾಡ್ತೀಯಾ ಅಂತೆಲ್ಲ ಹೇಳಿ ಹೋಗುತ್ತಾಳೆ. ಒಂದು ಕಡೆ ತನ್ನ ಗಂಡನಿಗೆ ಈ ರೀತಿ ಆಗಿದೆ ಎನ್ನುವ ಯೋಚನೆ ಒಂದಾದರೆ, ಇನ್ನೊಂದು ಕಡೆ ಬಂದ ಹೋಗುವ ಬಂಧುಗಳು ಆಡುವ ಮಾತು ಬೇರೆ. ಇದನ್ನೆಲ್ಲ ಅತ್ತಿಗೆ ಹೇಗೆ ಸಹಿಸಿಕೊಳ್ಳುತ್ತಾರೆ ಅಂತ ಯೋಚಿಸುತ್ತಿರುತ್ತಾರೆ ಭರತ್. ಹೀಗೆ ಬಹಳ ದಿನಗಳ ತನಕ ಹಾಸ್ಪಿಟಲಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಡಾಕ್ಟರ್ ಅವನ ರಿಪೋರ್ಟ್ ನೋಡಿ ನಂತರ ಭರತ್ ಮತ್ತು ಗಂಗಾನನ್ನು ಕರೆದು ಹೇಳುತ್ತಾರೆ, ನೀವು ಅವನನ್ನು ಮನೆಗೆ ಕರೆದುಕೊಂಡು ಹೋಗಿ ಜಾಗೃತೆಯಾಗಿ ನೋಡಿಕೊಳ್ಳುತ್ತೀರಿ ಅಂತಾದರೆ ಅವನನ್ನು ಬೇಕಾದರೆ ಡಿಸ್ಚಾರ್ಜ್ ಮಾಡಬಹುದು, ಇಲ್ಲವಾದರೆ ಅವನು ಇಲ್ಲೇ ಇನ್ನೂ ತುಂಬ ದಿನ ಇರಬೇಕಾಗುತ್ತದೆ ಅಂತ ಹೇಳುತ್ತಾರೆ. ನಾನು ಅವನ ಹೆಂಡತಿ, ನಾನು ಅವನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಆ ಬಗ್ಗೆ ನೀವು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಗಂಗಾ ಸರಿ ಹಾಗಾದರೆ ಕರೆದುಕೊಂಡು ಹೋಗಿ ಅಂತ ಡಾಕ್ಟರ್ ಔಷಧಿಯನ್ನು ಬರೆದುಕೊಟ್ಟು ಗುರುನನ್ನು ಮನೆಗೆ ಕಳುಹಿಸಿಕೊಡುತ್ತಾರೆ. ಗುರುನನ್ನು ಮನೆಗೆ ಕರೆದುಕೊಂಡು ಹೋದ್ಮೇಲೆ ಅವನ ಸೇವೆಯನ್ನು ಮಾಡುತ್ತಾ ಸದಾ ಯೋಚನೆಯಲ್ಲಿರುತ್ತಿರುವ ತನ್ನ ಅತ್ತಿಗೆಯನ್ನು ಕಂಡು ಭರತ್ಗೆ ತುಂಬ ಬೇಸರವಾಗುತ್ತದೆ. ಅತ್ತಿಗೆ ಅಣ್ಣನನ್ನು ಕಣ್ಣಿನ ರೆಪ್ಪೆಯಲ್ಲಿ ಇಟ್ಟುಕೊಂಡು ನೋಡಿಕೊಳ್ಳುತ್ತಿದ್ದಾರೆ. ಅವನ ಸೇವೆ ಮಾಡುತ್ತಿರುತ್ತಾರೆ. ಅಣ್ಣ ಬೇಗ ಮೊದಲಿನ ಥರ ಆಗಿ ಅವಳನ್ನು ನೋಡಿಕೊಳ್ಳುವ ಸಮಯ ಯಾವಾಗ ಬರುತ್ತೋ ಅಂತ ಭರತ್ ಯೋಚಿಸುತ್ತಿರುತ್ತಾನೆ. ದಿನಗಳು ಕಳೆಯುತ್ತಿದೆ, ಆದರೆ ಗುರುನ ಆರೋಗ್ಯದಲ್ಲಿ ಮಾತ್ರ ಅಷ್ಟೇನೂ ಸುಧಾರಣೆ ಕಾಣಿಸುತ್ತಿಲ್ಲ. ಒಮ್ಮೊಮ್ಮೆ ಎದ್ದು ಕುಳಿತರೂ ಕೂಡ ನೋಡುತ್ತಿದ್ದಂತೆ ಅಲ್ಲೇ ಬಿದ್ದು ಹೋಗುತ್ತಿದ್ದ ಗುರು ಇನ್ನೆಲ್ಲ ಕಂಡು ಗಂಗಾಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ಗಂಗಾ ಸದಾ ಯೋಚನೆಯಲ್ಲಿ ಯಾವಾಗಲೂ ಒಂದು ಕಡೆ ಕುಳಿತುಕೊಂಡಿರುತ್ತಾಳೆ. ಒಂದು ದಿನ ತನ್ನ ಪರಿಸ್ಥಿತಿಯನ್ನೆಲ್ಲ ಯೋಚಿಸುತ್ತಾ ಮನೆ ಹೊರಗಡೆ ಹೋಗಿ ನಿಂತಿದ್ದಳು. ಜೋರಾಗಿ ಮಳೆ ಸುರಿಯುತ್ತಿತ್ತು. ಮಳೆ ಬರುತ್ತಿದ್ದದನ್ನು ಅದನ್ನು ಲೆಕ್ಕಿಸದೆ ಗಂಗಾ ತನ್ನದೇ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದಳು. ಮಳೆ ಒಳಗಡೆಯಿಂದ ಅತ್ತೆ, ಏನ್ ಗಂಗಾ ಅಷ್ಟೊಂದು ಮಳೆ ಬರ್ತಾ ಇದೆ, ಹೊರಗಡೆ ನಿಂತಿದ್ದೀಯಲ್ಲ, ಬಾ ಒಳಗೆ ಅಂತ ಕರೆದಳು. ಅವಳು ಎಷ್ಟು ಜೋರಾಗಿ ಕರೆದರೂ ಗಂಗಾ ಮಾತ್ರ ತಿರುಗಿ ಅವರ ಕಡೆ ನೋಡುತ್ತಿರಲಿಲ್ಲ. ತನ್ನ ಗಂಡನ ವಿಷಯ ತುಂಬಾ ಮನಸ್ಸಿಗೆ ಹಚ್ಚಿಕೊಂಡಿದ್ದಾಳೆ ಅಂತ ಅರ್ಥ ಮಾಡಿಕೊಂಡ ಅತ್ತೆ ಅವಳನ್ನು ಯಾವುದಾದರೂ ದೇವಸ್ಥಾನಕ್ಕೆ ಕರೆದುಕೊಂಡು ಹೋದರೆ ಸ್ವಲ್ಪ ಸಮಾಧಾನ ಆಗಬಹುದು ಅಂತ ಮರುದಿನ ಹತ್ತಿರದ ದೇವಸ್ಥಾನಕ್ಕೆ ಕರೆದು ಹೋಗುತ್ತಾರೆ. ಏನ್ ಗಂಗಾ ಇಷ್ಟೊಂದು ಯೋಚನೆ ಮಾಡುತ್ತಿದ್ದರೆ ಹೇಗೆ, ನೀನು ಸ್ವಲ್ಪ ಧೈರ್ಯ ತಗೋಬೇಕು ಅಂತ ಅತ್ತೆ ಅವಳಿಗೆ ಧೈರ್ಯವನ್ನು ಕೊಡುತ್ತಾರೆ. ಆದರೆ ಗಂಗಾ, ನನಗೆ ಏನು ಮಾಡಬೇಕೆನ್ನುವುದೇ ತೋಚ್ತಾ ಇಲ್ಲ ಅತ್ತೆ, ತಲೆ ಕೆಟ್ಟು ಹೋದ ಹಾಗಿದೆ, ಇಂತಹ ಪರಿಸ್ಥಿತಿ ಮಾತ್ರ ಯಾರಿಗೂ ಬರಬಾರದು ಅಂತೆಲ್ಲ ದುಃಖಿಸುತ್ತಿದ್ದಳು. ಆಗ ಅವಳು ಅಲ್ಲೇ ಸ್ವಲ್ಪ ಹೊತ್ತು ಇದ್ದರೆ ಮನಸ್ಸಿಗೆ ಬದಲಾವಣೆ ಆಗಬಹುದು ಅಂತ ಅತ್ತೆ ಅವಳನ್ನು ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಇರಲು ಹೇಳಿ ಅಲ್ಲೇ ಪಕ್ಕದಲ್ಲಿರುವ ಮಾರ್ಕೆಟ್ ಹೋಗಿ ಬರುತ್ತೇನೆ ಅಂತ ಹೋಗುತ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಗಂಗಾ ನನ್ನ ಅಪ್ಪ ಬರ್ತಾನೆ. ಗಂಗಾ ಅಲ್ಲಿ ಯೋಚಿಸುತ್ತಾ ಕುಳಿತುಕೊಂಡಿರುವುದನ್ನು ನೋಡಿ, ಅಯ್ಯೋ ಎಂಥ ಪರಿಸ್ಥಿತಿ ಬಂತು ನಿನಗೆ, ನಿನ್ನ ಜೀವನದಲ್ಲಿ ಚೆನ್ನಾಗಿರಬೇಕು ಅಂತ ಯೋಚಿಸಿ ನಾನು ತುಂಬ ದುಡ್ಡು ಖರ್ಚು ಮಾಡಿ ನಿನ್ನ ಮದುವೆ ಮಾಡಿದ್ದೆ. ಈಗ ನೋಡಿದರೆ ಆ ಕಡೆ ದುಡ್ಡು ಹೋಯಿತು, ಈ ಕಡೆ ನಿನ್ನ ಕೂಡ ಸಂತೋಷವಾಗಿ ಇಲ್ಲ ಅಂತ ಹೇಳುತ್ತಾರೆ ಅವರಪ್ಪ. ಕಷ್ಟಕ್ಕೂ ನೀನು ನನಗೇನು ಕಡಿಮೆ ಆಗಿದೆ, ನೀನು ಈಗಲೂ ಮನಸ್ಸು ಮಾಡಿ ನಮ್ಮ ಮನೆಗೆ ಬಾ, ನಿನಗೆ ನಾನು ಇನ್ನೊಂದು ಮದುವೆ ಮಾಡಿಸುತ್ತೇನೆ, ಜೀವನವನ್ನು ಹೇಗೆ ಕೊರಗುತ್ತಾ ಕಳೆಯಬೇಡ, ನಮ್ಮ ಮನೆ ಕಡೆಯಲ್ಲಿ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಮಗಳಿಗೆ ಹೇಳುತ್ತಾರೆ. ಅದನ್ನು ಕೇಳಿ ಗಂಗಾಗೆ ಅಪ್ಪನಿಗೆ ಏನು ಹೇಳಬೇಕು ಅಂತ ತಿಳಿಯದೆ ನನ್ನನ್ನು ಮಾತಾಡದೆ ಸುಮ್ಮನೆ ಕುಳಿತುಕೊಳ್ಳುತ್ತಾಳೆ. ಅಯ್ಯೋ ಅಪ್ಪ, ಯಾಕೆ ಈ ರೀತಿ ಮಾತನಾಡುತ್ತಿದ್ದೀರಾ ಅಂತ ಇನ್ನಷ್ಟು ಯೋಚನೆಗೆ ಬೀಳುತ್ತಾಳೆ. ಆ ದಿನ ರಾತ್ರಿ ಮನೆಗೆ ಹೋದಾಗ ಗಂಗಾ ಆ ವಿಷಯವನ್ನು ಭರತ್ಗೆ ಹೇಳ್ತಾಳೆ. ಅದನ್ನು ಕೇಳಿಸಿಕೊಂಡ ಗುರು ತುಂಬ ಬೇಸರ ಪಡುತ್ತಾನೆ. ಅಯ್ಯೋ, ತನ್ನ ಹೆಂಡತಿಯನ್ನು ನನ್ನಿಂದ ದೂರ ಮಾಡುತ್ತಾರಾ ಅಂತ ದುಃಖ ಪಡ್ತಾನೆ.
ಕೆಲವು ದಿನಗಳು ಕಳೆದ ನಂತರ ಇನ್ನೊಮ್ಮೆ ಗಂಗಾಗೆ ಅವರ ಅಪ್ಪ ಸಿಗುತ್ತಾರೆ. ಮತ್ತೆ ಅವಳ ಮದುವೆ ವಿಷಯವಾಗಿ ಕೇಳುತ್ತಾರೆ. ಆಗ ಗಂಗಾ ಏನು ಮಾತಾಡುತ್ತಿದ್ದೀರಾ ಅಪ್ಪ, ನಾನು ನನ್ನ ಗಂಡ ಇರುವಾಗಲೇ ಇನ್ನೊಂದು ಮದುವೆ ಮಾಡಿಕೊಳ್ಳಬೇಕಾ? ಅದು ಸಾಧ್ಯವಿಲ್ಲ. ನಮ್ಮ ಬದುಕುಗಳೆಲ್ಲ ನನ್ನ ಬಗ್ಗೆ ಏನು ಮಾತಾಡಿಕೊಳ್ಳಲು ನನಗೆ ನನ್ನ ಗಂಡನೇ ಸರ್ವಸ್ವ. ಇನ್ನೊಂದು ಮದುವೆ ಮಾತೇ ಇಲ್ಲ ಅಂತ ಹೇಳುತ್ತಾ ಒಂದು ದಿನ ಗುರು ಹಾಸಿಗೆಯಿಂದ ಏಳುವಾಗ ಬೀಳುತ್ತಾನೆ. ಅವನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಾರೆ. ಅವನ ಕಾಲಲ್ಲಿ ಸ್ವಲ್ಪ ರಕ್ತ ಬರುತ್ತಿರುತ್ತದೆ. ಡಾಕ್ಟರ್ ಚೆಕ್ ಮಾಡಿ ಗಾಯ ಇನ್ನೂ ಹಸಿ ಇರುವುದರಿಂದ ಒಂದೆರಡು ದಿನ ಆಸ್ಪತ್ರೆಯಲ್ಲಿ ಇದ್ದು ಟ್ರೀಟ್ಮೆಂಟ್ ತೆಗೆದುಕೊಂಡು ಆಮೇಲೆ ಹೋಗಿ ಅಂತ ಹೇಳ್ತಾನೆ. ಗಂಗಾ ಅವನ ಪಕ್ಕದಲ್ಲಿ ಕುಳಿತುಕೊಂಡು ಅವನನ್ನು ನೋಡಿಕೊಳ್ಳುತ್ತಾಳೆ. ಆ ದಿನ ಸಂಜೆ ವಿರಾಜನ ಅಮ್ಮ ಗಂಗಾನನ್ನು ಕರೆದು ಹೇಳುತ್ತಾರೆ, ಹಗಲು ರಾತ್ರಿ ಅವನ ಸೇವೆ ಮಾಡುತ್ತಾ ನೀನು ತುಂಬ ಸೊರಗಿ ಹೋಗಿದ್ದೀಯಾ. ನೀನು ಒಂದು ಕೆಲಸ ಮಾಡು, ಈಗ ಮನೆಗೆ ಹೋಗು, ಸ್ವಲ್ಪ ರೆಸ್ಟ್ ಮಾಡಿ ನಾಳೆ ಬೆಳಗ್ಗೆ ಬಾ, ರಾತ್ರಿ ನಾನು ಅವನನ್ನು ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ಅವನನ್ನು ಮನೆಗೆ ಕಳಿಸಿ ಕೊಡುತ್ತಾರೆ. ಆದರೆ ಗಂಗಾ ಬೇಡ ಅತ್ತೆ, ನಾನು ಇಲ್ಲೇ ಇರುತ್ತೇನೆ ಅಂತ ಹೇಳುತ್ತಾಳೆ. ಆದರೆ ಅತ್ತೆ ಅವಳನ್ನು ಒತ್ತಾಯ ಮಾಡಿ ಏನು ಬೇಡ, ರಾತ್ರಿ ನಾನು ಇರುತ್ತೇನೆ, ನೀನು ಮನೆಗೆ ಹೋಗಿ ರೆಸ್ಟ್ ಮಾಡು ಅಂತ ಗಂಗಾನನ್ನು ಮನೆಗೆ ಕಳಿಸಿಕೊಡುತ್ತಾರೆ. ಮನೆಯಲ್ಲಿ ಭರತ್ ಮತ್ತು ಗಂಗಾ ಇಬ್ಬರು ಇರುತ್ತಾರೆ. ಗಂಗಾ ಅಡುಗೆ ಮಾಡಿಕೊಳ್ಳುತ್ತಾಳೆ. ಭರತ್, ನಾನು ಊಟ ತೆಗೆದುಕೊಂಡು ಹೋಗಿ ಅಮ್ಮನ ಮತ್ತು ಅಣ್ಣನಿಗೆ ಕೊಟ್ಟು ಬರುತ್ತೇನೆ, ನೀನು ಇಲ್ಲೇ ಇರು ಅಂತ ಅವಳನ್ನು ಮನೆಯಲ್ಲೇ ಬಿಟ್ಟು ಆಸ್ಪತ್ರೆಗೆ ಹೋಗ್ತಾನೆ. ಭರತ್ ಆಸ್ಪತ್ರೆಗೆ ಹೋಗಿ ಊಟವನ್ನು ಕೊಟ್ಟು ಹಾಗೆ ಮನೆಗೆ ಹೋಗ್ತಾನೆ. ಬರುವಾಗ ಅವನ ತಲೆಯಲ್ಲಿ ತುಂಬ ಆಲೋಚನೆ ಯೋಚನೆಗಳು ಬರುತ್ತವೆ. ತನ್ನ ಅಣ್ಣನ ಸಂಸಾರದಲ್ಲಿ ಯಾಕೆ ಹೀಗಾಯಿತು, ಯಾಕೆ ಇಷ್ಟೊಂದು ಕಷ್ಟ ಬರ್ತಾಯಿದೆ ಅಂತೆಲ್ಲ ಯೋಚಿಸುತ್ತಿರುವಾಗ ಹಾಗೆ ಯೋಚಿಸುತ್ತಾ ಬರೋದಕ್ಕೆ ಹೋಗಿ ಆ ಯೋಚನೆಯಲ್ಲಿ ತುಂಬ ಕಡಿಮೆಯುತ್ತಾನೆ. ಹಾಗೆ ಕುಡಿಯುತ್ತಾನೆ. ಹಾಗೆ ತುಂಬ ಕುಡಿದುಕೊಂಡು ಮನೆಗೆ ಬರುತ್ತಾನೆ. ಕುಡಿದುಕೊಂಡು ಬಂದ ಮೈದುನನನ್ನು ಕಂಡ ಗಂಗಾ, ಏನಿದು ಕುಡಿದುಕೊಂಡು ಬಂದಿದೀಯಾ ಅಂತ ಕೇಳ್ತಾಳೆ. ಇಲ್ಲ, ನಾನು ಕುಡಿದಿಲ್ಲ ಅಂತ ತೂರಾಡ್ತಾ ಮನೆಯೊಳಗೆ ಹೋಗ್ತಾನೆ ಭರತ್. ಗಂಗಾ ಅವನನ್ನು ಹಿಡಿದುಕೊಂಡು, ಏನಿದು ನಿನ್ನ ಅಣ್ಣನ ಪರಿಸ್ಥಿತಿ ಹೀಗೆ ಆಗಿರುವಾಗ ನೀನು ಈ ರೀತಿ ಕುಡಿದುಕೊಂಡು ಬರುವುದೇ ಬೇಕಾಗಿತ್ತಾ ಅಂತ ಕೇಳುತ್ತಾಳೆ.
ಇಂತಹ ಪರಿಸ್ಥಿತಿಯಲ್ಲಿ ನೀನು ಕುಡಿಯುವುದು ಇಂಥ ಎದುರು ಎಷ್ಟು ಸರಿ ಅಂತ ಕೋಪದಿಂದ ಮಾತಾಡುತ್ತಾಳೆ. ಇಲ್ಲ ಅತ್ತಿಗೆ, ನಾನು ಏನು ಮಾಡಲಿ ಹೇಳಿ, ನಿಮ್ಮ ಪರಿಸ್ಥಿತಿಯನ್ನೆಲ್ಲ ಕಂಡು ನನಗೆ ತಲೆ ಕೆಟ್ಟು ಹೋದ ಹಾಗಿದೆ. ನನ್ನ ಕೈಯಿಂದ ಏನು ಮಾಡಲು ಆಗದೆ ಯೋಚನೆಯಲ್ಲೇ ನಾನು ಹೀಗೆ ಕುಡಿದು ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡಿ ಅಂದೆ. ಹಾಗೆ ಮಾತಾಡುತ್ತಾ ಗಂಗಾ ನನ್ನ ಹತ್ತಿರಕ್ಕೆ ಹೋಗ್ತಾನೆ. ಇವನು ಏನು ಮಾಡುತ್ತಾನೆ ಅಂತ ಗೊತ್ತಾಗದೆ ಗಂಗಾ ದೂರ ಹೋಗುತ್ತಾಳೆ. ತಾನು ಕುಡಿದು ಮತ್ತಿನಲ್ಲಿ ಅವನಿಗೆ ತಾನು ಏನು ಮಾಡುತ್ತೇನೆ ಅನ್ನುವುದು ತಿಳಿಯಲಿಲ್ಲ. ಹಾಗೆ ಇನ್ನಷ್ಟು ಹತ್ತಿರ ಹೋಗಿ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾನೆ. ಗಂಗಾಗೆ ತಪ್ಪಿಸಿಕೊಳ್ಳಲಾಗದೆ ಕಂಗಾಲಾಗಿ ಅವನನ್ನೇ ನೋಡುತ್ತಿರುತ್ತಾಳೆ. ಆದರೆ ಭರತ್ ಇನ್ನಷ್ಟು ಮುಂದುವರೆದು ಅವಳನ್ನು ತಬ್ಬಿಕೊಳ್ಳುತ್ತಾನೆ. ಆಗ ಗಂಗಾ ಕೋಪದಿಂದ ಅವನ ಕೆನ್ನೆಗೆ ಹೊಡೆಯುತ್ತಾಳೆ. ಆದರೆ ಭರತ್ ಇದ್ಯಾವುದನ್ನು ಲೆಕ್ಕಿಸದೆ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿಕೊಂಡು ಅವಳ ಸೊಂಟವನ್ನು ಹಿಡಿದುಕೊಳ್ಳುತ್ತಾನೆ. ಅದೆಷ್ಟೋ ದಿನಗಳ ನಂತರ ಪುರುಷನ ಸ್ಪರ್ಶವಾದ ಗಂಗಾ ಕಣ್ಣು ಮುಚ್ಚಿಕೊಳ್ಳುತ್ತಾಳೆ. ಅವಳಿಗೆ ತಿಳಿಯದಂತೆ ಸ್ವಲ್ಪ ಹೊತ್ತಿನಲ್ಲಿ ಅವಳು ಅದನ್ನು ಅನುಭವಿಸಲು ಮುಂದಾಗುತ್ತಾಳೆ. ಭರತ್ ತನ್ನ ಕೈಯಿಂದ ತನ್ನ ರಾಸಲೀಲೆಯನ್ನು ಮುಂದುವರಿಸುತ್ತಾನೆ. ಗಂಗಾಗೆ ಇನ್ನು ತಡೆದುಕೊಳ್ಳಲು ಆಗುವುದಿಲ್ಲ. ಸಂಪೂರ್ಣವಾಗಿ ಭರತನಿಗೆ ಶರಣಾಗುತ್ತಾಳೆ. ಮೊದಲನೆಯ ಸುಂದರಿಯಾಗಿದ್ದ ಅವಳು ತನ್ನ ಕೈಯಲ್ಲಿ ಸಿಕ್ಕಾಗ ಭರತ್ ಅವಳನ್ನು ಬಿಡದೆ ತನ್ನ ಆಸೆ ತೀರಿಸಿಕೊಳ್ಳುತ್ತಾನೆ. ಗಂಗಾ ಕೂಡ ಬೇರೆ ದಾರಿ ಇಲ್ಲದೆ ಅವನಿಗೆ ಎಲ್ಲ ರೀತಿಯಲ್ಲೂ ಸಹಕರಿಸುತ್ತಾಳೆ. ಬೆಳಗ್ಗೆ ಎದ್ದಾಗ ಭರತ್ಗೆ ತುಂಬಾ ಗಿಲ್ಟ್ ಫೀಲ್ ಆಗುತ್ತದೆ. ಅಯ್ಯೋ, ನಾನು ಯಾಕೆ ಹೀಗೆಲ್ಲ ಮಾಡಿದೆ, ನನ್ನನ್ನು ಕ್ಷಮಿಸಿ ಅತ್ತಿಗೆ, ಕುಡಿದ ಮತ್ತಿನಲ್ಲಿ ನಾನು ಏನು ಮಾಡಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಭರತ್ ಅದನ್ನು ಕೇಳಿದ ಗಂಗಾ, ಅಯ್ಯೋ ಏನು ಈ ರೀತಿ ಮಾತಾಡುತ್ತಿದ್ದೀರಾ, ಅಂದರೆ ಇನ್ನು ಮುಂದೆ ಇವನು ಇವತ್ತು ಈ ರೀತಿ ಮಾಡ್ಕೊಂಡಿಲ್ವಾ ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾಳೆ ಗಂಗಾ. ಯಾಕೆಂದರೆ ಅವಳಿಗೂ ಕೂಡ ಅವನು ಮಾಡಿದ್ದು ಇಷ್ಟವಾಗಿತ್ತು. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.